ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದ ರೈತರ ಹೊಲಗಳಲ್ಲಿ ಬೆಳೆದ ಬೆಳೆಗೆ ಕಸೋಟೆ ಸಸ್ಯ ರೋಗದ ಸಮಸ್ಯೆಯಿಂದ ರೈತರು ಕಂಗಾಲಾಗಿದ್ದು, ಸರ್ಕಾರ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಇಂದು ರಾಷ್ಟ್ರೀಯ ಯೂನಿಟ್ ಆಫ್ ಮೂಲ ನಿವಾಸಿ ಕಿಸಾನ್ ಮೋರ್ಚಾ ಜಿಲ್ಲಾ ಘಟಕ kalaburgi ಹಾಗೂ ಗಾರಂಪಳ್ಳಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ kalaburgiಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು. kalaburgiಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದ ರೈತರ ಹೊಲಗಳಲ್ಲಿ ಬೆಳೆದಿರುವ ಬೆಳೆಗೆ ಕಸೋಟ ಸಸ್ಯ ರೋಗದ ಸಮಸ್ಯೆಯಿಂದ ರೈತರು ಕಂಗಾಲಾಗಿದ್ದಾರೆ. ರೈತರು ಬೆಳೆದಿರುವ ಬೆಳೆಗಳು ಒಣಗಿ ಹೋಗಿ ಹಾಳಾಗುತ್ತಿರುವುದನ್ನು ನೋಡಿದ್ರೆ ರೈತರ ಕಣ್ಣಿನಲ್ಲಿ ನೀರು ಬರುವಂತಿದೆ. ಬೆಳೆಯನ್ನ ನಂಬಿ ಜೀವನ ಸಾಗಿಸುವಂತಹ ರೈತರಿಗೆ ಈ ರೀತಿ ಬೆಳೆ ಹಾನಿ ಆಗುತ್ತಿದ್ರೆ ಬದುಕು ತುಂಬಾ ಕಷ್ಟಕರವಾಗುತ್ತೆ. ಆದ ಕಾರಣ ಈ ಸಸ್ಯ ರೋಗದಿಂದ ಬೆಳೆ ಹಾನಿ ಆಗುತ್ತಿರುವುದರಿಂದ ರೈತರಿಗೆ ಪರಿಹಾರ ಧನ ಸಹಾಯವನ್ನ ಘೋಷಿಸಬೇಕು ಹಾಗೂ ಗಾರಂಪಳ್ಳಿ ಕನಕಪುರಕ್ಕೆ ಹೋಗುವ ರಸ್ತೆಯಲ್ಲಿ ಕಚ್ಚಾ ರಸ್ತೆ ನಿರ್ಮಾಣ ಮಾಡಬೇಕು. ಗಾರಂಪಳ್ಳಿಯಿಂದ ಗೌಡೇನಹಳ್ಳಿಗೆ ಸಂಚರಿಸಲು ರಸ್ತೆ ಇಲ್ಲದೆ ಓಡಾಟಕ್ಕೆ ಜನರಿಗೆ ತೊಂದರೆ ಆಗುತ್ತಿದೆ. ಅದಕ್ಕಾಗಿ ಕಚ್ಚಾ ರಸ್ತೆ ನಿರ್ಮಾಣ ಮಾಡಬೇಕು ಸೇರಿದಂತೆ ತಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ kalaburgiಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ. ಕಸ್ಕೂಟ ರೋಗಕ್ಕೆ ಈ ಕೂಡಲೇ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಸರ್ಕಾರ ವತಿಯಿಂದ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟದಲ್ಲಿ ಪಾಲ್ಗೊಂಡ್ರ ಬೇಕೇ ಬೇಕು. ಕಸ್ಕೂಟ ರೋಗದಿಂದ ಹಾಳಾಗುತ್ತಿರುವಂತ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ಒಂದು ಕರೀರಿ ಹತ್ತು ಸಾವಿರ ಗುರುಗಳೇ. ಬೇಕೇ ಬೇಕು, ಬೇಕೇ ಬೇಕು. ರೋಗಕ್ಕೆ ಈ ಕೂಡಲೇ ಚುಚ್ಚುಮದ್ದು ಕೊಡಲೇಬೇಕು, ಕೊಡಲೇಬೇಕು. ಸಸ್ಯ ಸಸ್ಯ ರೋಗಕ್ಕೆ ಈ ಕೂಡಲೇ ಔಷಧ ಕೊಡಲೇಬೇಕು, ಕೊಡಲೇಬೇಕು, ಬೇಕೇ ಬೇಕು.
ಕಿಸಾನ್ ಮೋರ್ಚಾ ಜಿಲ್ಲಾ ಘಟಕ kalaburgi ವತಿಯಿಂದ, ಕಾರಂಪಳ್ಳಿ ನೊಂದ ರೈತರ ವತಿಯಿಂದ ಇವತ್ತಿನ ದಿವಸ ಏನು ತಿಮ್ಮಾಪುರ ಚೌಕದಿಂದ ಜಿಲ್ಲಾಧಿಕಾರಿ kalaburgiವರೆಗೂ ಏನು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದೀವಪ್ಪ ಅಂದ್ರೆ, ಇವತ್ತು ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ, ಹುಡ್ದಳ್ಳಿ, ದಸ್ತಾಪುರ, ಚುಮ್ಮಇದ್ಲೈ ಸುತ್ತಮುತ್ತಲಿನ ವಿವಿಧ ಹಳ್ಳಿಗಳಲ್ಲಿ ಕಸ್ಕೂಟನಂಥ ಸಸ್ಯ ರೋಗದಿಂದ ಎರಡು ವರ್ಷಗಳಿಂದ ರೈತರು ಭಾಳ ಇವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದಾರೆ. ಜಿಲ್ಲಾಡಳಿತ ಸ್ವಂತಾಗಿ ಇವತ್ತಿನ ದಿವಸ ಕೃಷಿ ತಜ್ಞರು ಬಂದು ಅದಕ್ಕೆ ಪರಿಶೀಲನೆ ಮಾಡಿದ್ರು ಕೂಡ ಅದಕ್ಕೆ ಔಷಧಿ ಕೊಡ್ಲಿಕ್ಕಾಗಲಾಗಿದೆ ಸರ್ಕಾರಕ್ಕೆ ಮತ್ತು ಕೃಷಿ ಜಿಲ್ಲಾಡಳಿತ ಜ ಅಧಿಕಾರಿಗಳು ಅಂತ ಹೇಳ್ತಿದ್ದೀನಿ. ಇವತ್ತಿನ ದಿವಸ ನೋಡ್ರಿ, ಸಾಲ ಸೂಲ ಮಾಡ್ಕೊಂಡು ಇವತ್ತು ರೈತರು ಬೆಳಿಬೇಕಂತಂದ್ರೆ ಅಂತಾಗ ಸಸ್ಯ ರೋಗದಿಂದ ಇವತ್ತು ಔಷಧಿ ಕೊಡ್ಲಕ್ಕಂದ್ರೆ ಕೃಷಿ ಅಧಿಕಾರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ನಿದ್ದಿಗಣ್ಣಲ್ಲದಾರ ಅಂತ ವ್ಯವಸ್ಥೆ ಇವತ್ತು ಕಾಣ್ತದ. ಈ ಹೋರಾಟದ ಮುಖಾಂತರ ಪ್ರತಿ ಕಸ್ಕೋಟ ರೋಗದಿಂದ ಹಾಳಾಗುತ್ತಿರುವಂಥ ರೈತರಿಗೆ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರ ವಿಶೇಷ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೀನಿ. ಅದೇ ರೀತಿಯಾಗಿ ಏನು ದ- ದವಸ ಧಾನ್ಯಗಳು ಬೆಳೆದಿರುವಂಥ ಹೊಲಗಳಿಗೆ ರೈತರು ಸಂಚಾರ ಮಾಡ್ಬೇಕಾದ್ರೆ ಇವತ್ತು ರೈತರಿಗೆ ಹಾದಿ ಇಲ್ದಂಗೆ ಆಗ್ಯದ. ಏನು ಕಲ್ಯಾಣ ಕರ್ನಾಟಕ ವಿಶೇಷವಾಗಿ ಈ ಭಾಗದಲ್ಲಿ ರೈತರಿಗೆ ಈ ಮೂಲ ಸೌಕರ್ಯಕ್ಕೆ ನಾವು ಕಲ್ಯಾಣ ಮಾಡ್ತೀವಿ ಅಂತ ಹೇಳ್ತಿರುವಂಥ ಕಲ್ಯಾಣ ಕರ್ನಾಟಕದ ಆ, ಇಲಾಖೆ ವತಿಯಿಂದ ರೈತರ ಹೊಲ ಒಳಗೆ ಹೋಗಲು ವಿಶೇಷವಾಗಿ ಜಿಲ್ಲಾ ಪಂಚಾಯತ್ ಅಧಿನಿಯಮದಲ್ಲಿ ಬರುವಂಥ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆ ಅಡಿಯಲ್ಲಿ ಸರ್ಕಾರದ ವತಿಯಿಂದ ರೈತರ ಹೊಲಗಳಿಗೆ ಸಂಪೂರ್ಣವಾಗಿ ಶುದ್ಧವಾದಂಥ ಕಚ್ಚಾ ರಸ್ತೆಗಳನ್ನು ನಿರ್ಮಾಣ ಮಾಡಿ ರೈತರ ಆ, ಗಾ- ಗಾರಂಪಳ್ಳಿಯಿಂದ ಕನಕಪುರವರೆಗೆ ಮೂರು ಕಿಲೋಮೀಟ್ರು ಮತ್ತು ಗಾರಂಪಳ್ಳಿಯಿಂದ ಗೌಡನಹಳ್ಳಿಗಿರುವಂಥ ಕಚ್ಚಾ ರಸ್ತೆಗಳನ್ನು ಕೂಡಲೇ ಇದಕ್ಕೆ ರೈತರ ಆ, ಬೇಡಿಕೆ ಆಗಿದ್ದು ಈ ಕೂಡಲೇ ಸರ್ಕಾರದ ವತಿಯಿಂದ ಸ್ಪ
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. Kalaburgi ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ Kalaburgiಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.